ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ 2021ರಲ್ಲಿ ಲಾಂಚ್ ಆಗಿದ್ದ ಅಪರೂಪದ ಕತೆ. ಹಿರಿಯ ನಟಿ ಉಮಾಶ್ರೀ ಅವರ ಅಭಿನಯದ ಝಲಕ್ಕನ್ನ ಪ್ರತಿದಿನ ಕಣ್ತುಂಬಿಕೊಳ್ಳುವ ಅವಕಾಶ ವೀಕ್ಷಕರಿಗೆ ನೀಡಿದೆ. ಈ ಧಾರಾವಾಹಿ ಸತತ 4 ವರ್ಷಗಳ ಕಾಲ ರಂಜಿಸಿದ ಪುಟ್ಟಕ್ಕನ ಮಕ್ಕಳು ವಿದಾಯ ಹೇಳೋಕೆ ಸಜ್ಜಾಗಿದೆ. ಈಗಾಗಲೇ ಕೊನೆ ದಿನದ ಶೂಟಿಂಗ್ ಮುಗಿಸಿದ ತಂಡ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಹಾಗೂ ಮುಂದಿನ ಹೆಜ್ಜೆ ಕುರಿತು ನಿರ್ದೇಶಕರಾದ ಅರೂರ್ ಜಗದೀಶ್ ಅವರು ಹೇಳಿದ್ದಾದ್ರೂ ಏನು, ಕಲಾವಿದರ ಮುಂದಿನ ಪ್ಲಾನ್ ಏನು? ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ನಿರ್ದೇಶಕ ಅರೂರ್ ಜಗದೀಶ್ ಕಂಟಿ ಕಾಳಿ ಬಾಯ್ಬಿಟ್ಟ ಸತ್ಯ ಏನು, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹೌದು ವೀಕ್ಷಕರೇ, ಪುಟ್ಟಕ್ಕನ ಮಕ್ಕಳು ಮುಕ್ತಾಯದ ಹಂತ ತಲುಪಿದೆ. ಕೊನೆ ದಿನಗಳ ಚಿತ್ರೀಕರಣ ಮುಗಿಸಿದೆ. ಸತತ 4 ವರ್ಷಗಳ ಕಾಲ ಪ್ರಸಾರ ಕಂಡಿರುವ ಧಾರಾವಾಹಿ ಇನ್ನೇನು ಕೆಲವೇ ದಿನಗಳಲ್ಲಿ ಮೂಡಿ ಬರಲಿದೆ. ಹೌದು ವೀಕ್ಷಕರೇ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಹಳ್ಳಿ ಸೊಗಡಿನ ಒಂಟಿ ಹೆಣ್ಣು ಮಗಳು 3 ಮಕ್ಕಳನ್ನ ಒಡಲಿನಲ್ಲಿ ಕಟ್ಟಿಕೊಂಡು ಬದುಕು ಕಟ್ಟಿಕೊಂಡ ಕಥೆ. ಕಥೆಯ ನಾಯಕಿ ಪುಟ್ಟಕ್ಕ 3 ಹೆಣ್ಣು ಮಕ್ಕಳು ಅನ್ನೋ ಕಾರಣಕ್ಕೆ ಪತಿ ಪುಟ್ಟಕ್ಕನ ಕೈಬಿಟ್ಟು ಎರಡನೇ ಮದುವೆ ಆಗ್ತಾನೆ. ಕೊನೆಗೆ ಎರಡನೇ ಪತ್ನಿ ಕಾಟ ತಾಳಲಾರದೆ ತಪ್ಪಿನ ಅರಿವಾಗಿ ಪುಟ್ಟಕ್ಕನ ಮನೆ ಬಾಗಿಲಿಗೆ ಬಂದು ಬಿದ್ದ. ಸ್ನೇಹ, ಸಹನ ಹಾಗೂ ಸುಮಾ 3 ಹೆಣ್ಣು ಮಕ್ಕಳ ಬದುಕು ನಾನಾ ಏರಿಳಿತಗಳಿಂದ ಕೂಡಿತ್ತು. ನಾಯಕ ಕಂಟಿ ಅವರ ಮಾಸ್ ಎಂಟ್ರಿ, ಅಳಿಯನಾಗಿ ನಿಭಾಯಿಸುವ ಜವಾಬ್ದಾರಿಗಳು ವೀಕ್ಷಕರನ್ನ ಹಿಡಿದಿಟ್ಟುಕೊಂಡಿತ್ತು. ಇದೀಗ ಕಂಟಿ ಪಾತ್ರ ಮಾಡುತ್ತಿರುವ ನಾಯಕ ಧನುಷ್ ಕೊನೆ ದಿನದ ಶೂಟಿಂಗ್ ವಿಡಿಯೋವೊಂದನ್ನ ಹಂಚಿಕೊಂಡಿದ್ದು, ವಿಡಿಯೋದಲ್ಲಿ ತಮಾಷೆ ಜೊತೆಗೆ ಒಂದಿಷ್ಟು ವಿಶೇಷ ಭಾವುಕ ಕ್ಷಣಗಳನ್ನ ಶೇರ್ ಮಾಡಿದ್ದಾರೆ. ಶೂಟಿಂಗ್ಗೆ ಹೋಗೋಕೆ ಬ್ಯಾಗ್ ಪ್ಯಾಕ್ ಮಾಡೋದ್ರಿಂದ ಹಿಡಿದು ಚಿತ್ರೀಕರಣದ ಸೆಟ್ ತಲುಪುವವರೆಗೂ ಸಣ್ಣ ಸಣ್ಣ ದೃಶ್ಯಗಳ ತುಣುಕುಗಳನ್ನ ಜೋಡಿಸಿದ್ದಾರೆ. ಕೊನೆ ಬಾರಿಗೆ ಕಂಟಿ ಹಾಕುತ್ತಿದ್ದ ಬಟ್ಟೆ ತೊಟ್ಟಿದ್ದು ಶೂಟಿಂಗ್ ಸ್ಕ್ರಿಪ್ಟ್ ಜೊತೆಗೆ ಕೊನೆ ಬಾರಿಗೆ ಪುಟ್ಟಕ್ಕನ ಸೆಟ್ನಲ್ಲಿ ಬಣ್ಣ ಹಚ್ಚಿದ್ದು ಭಾರವಾದ ಮನಸ್ಸಿಗೆ ಕನ್ನಡಿ ಹಿಡಿಯುವಂತೆ ಕಾಣುತ್ತಿತ್ತು. ವಿಡಿಯೋದ ಕೊನೆಯಲ್ಲಿ ತಾಯಿ ಸಮಾಧಿ ಮುಂದೆ ಕಂಟಿ ಅವ್ವ ಎಂದು ತಲೆ ತಗ್ಗಿಸಿಕೊಂಡು ಕೂತಿರ್ತಾನೆ. ಆಗ ಸೆಟ್ ಹುಡುಗ ಬಂದು, ಇನ್ನು ಎಲ್ಲಿ ಅವ್ವ, ಅವ್ವ ಕಲರ್ಸ್ ಕನ್ನಡಕ್ಕೆ ಹೋಗಾಯ್ತು ಎಂತಾನೆ. ತಮಾಷೆಯ ಪ್ರಸಂಗ ಇದು.
ಅರ್ಥಾತ್ ಬಂಗಾರಮ್ಮ ಪಾತ್ರ ಮಾಡುತ್ತಿದ್ದ ಮಂಜು ಭಾಷಿಣಿ ಬಿಗ್ ಬಾಸ್ಗೆ ಹೋಗಿದ್ದನ್ನ ಇಲ್ಲಿ ಹೇಳಲಾಗಿದೆ. ಹೌದು, ಕೊನೆ ಬಾರಿ ಕಂಟಿ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದೇನೆ. ನಿಮ್ಮ ಪ್ರೀತಿಗೆ ಧನ್ಯವಾದಗಳು. ನಾನು ಈ ಧಾರಾವಾಹಿಯನ್ನ ಸಿನಿಮಾ ಕಡೆ ಹೆಜ್ಜೆ ಇಡಲು ದಾರಿ ಎಂದುಕೊಂಡಿದ್ದೆ. ಆದ್ರೆ ನೀವುಗಳು ನನಗೆ ಅಪಾರ ಪ್ರೀತಿ ಕೊಡೋದ್ರ ಮೂಲಕ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ದ್ರಿ, thank you ಎಂದು ಬರೆದುಕೊಂಡಿದ್ದಾರೆ. ಇದರ ಪ್ರಕಾರ ಈಗಾಗಲೇ ಸಿನಿಮಾಗಳತ್ತ ಮುಖ ಮಾಡಿದ್ದಾರೆ. ಇನ್ನು ಕಾಳಿ ಪಾತ್ರ ಮಾಡುತ್ತಿರುವ ಅನಿರೀಶ್ ಅವರ ಮುಂದಿನ ಹೆಜ್ಜೆ ಏನು ಎಂದು ತಿಳಿಯಲು ಸಂಪರ್ಕಿಸಿದಾಗ, 3 ತಿಂಗಳು ಗ್ಯಾಪ್ ತೆಗೆದುಕೊಳ್ತೇನೆ, ನಾಯಕನ ಪಾತ್ರ ಮಾಡುವ ಅವಕಾಶ ಸಿಕ್ಕರೆ ಖಂಡಿತ ಸೀರಿಯಲ್ ಸಿನಿಮಾ ಎಂದು ಭೇದವನ್ನ ಮಾಡಲ್ಲ, ಒಳ್ಳೆ ಪಾತ್ರ ಸಿಕ್ಕರೆ ಮಾಡುತ್ತೇನೆ ಎಂದಿದ್ದಾರೆ ನಟ ಅನಿರೀಶ್. ರಾಜಿ ಪಾತ್ರಕ್ಕೆ ರೀಪ್ಲೇಸ್ ಆಗಿದ್ದ ನಟಿ ಸ್ವಾತಿ ಎಚ್ವಿ ಖಡಕ್ ಖಳನಾಯಕಿ ಪಾತ್ರಗಳಿಗೆ ಜೀವ ತುಂಬುವ ಕಲಾವಿದೆ. ಹಳ್ಳಿ ಭಾಷೆಗೆ ಸ್ವಾತಿ ಒಪ್ತಾರಾ ಇಲ್ವಾ ಅನ್ನೋದು ಸ್ವತಃ ಅವರಿಗೆ ಡೌಟ್ ಇತ್ತು. ಕೊನೆಗೆ ಅದನ್ನೇ ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದಾರೆ. ಸದ್ಯ ಕೊನೆಯ ಸಂಚಿಕೆಯ ಶೂಟಿಂಗ್ ವೇಳೆ ತೆಗೆದ ವಿಡಿಯೋವೊಂದನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ ನಟಿ. ಪಾತ್ರ ಮುಗಿದಿದೆ, ಆದರೆ ನೆನಪುಗಳು ಇನ್ನೂ ಜೀವಂತ, ತುಂಬಾ ಮಿಸ್ ಮಾಡಿಕೊಳ್ಳುತ್ತೇನೆ ಎಂದು ಕ್ಯಾಪ್ಷನ್ನಲ್ಲಿ ಬರೆದುಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಅಶ್ವಿನಿ ನಕ್ಷತ್ರ, ಜೋಡಿ ಅಕ್ಕಿ, ಗುಪ್ತಗಾಮಿನಿ, ಶುಭ ವಿವಾಹ, ಜೊತೆ ಜೊತೆಯಲ್ಲಿ, ಭೂಮಿಗೆ ಬಂದ ಭಗವಂತ ಸೇರಿದಂತೆ ಸಾಕಷ್ಟು ಧಾರಾವಾಹಿಗಳನ್ನ ಕನ್ನಡ ಕಿರುತೆರೆಗೆ ಕೊಡುಗೆ ನೀಡಿರುವ ನಿರ್ದೇಶಕರು ಅರೂರ್ ಜಗದೀಶ್. ಪುಟ್ಟಕ್ಕನ ಮಕ್ಕಳು ಸೇರಿದಂತೆ ಇವರ ಗರಡಿಯಿಂದ ಬಂದಿರುವ ಧಾರಾವಾಹಿಗಳು ಸೂಪರ್ ಹಿಟ್ ಆಗಿವೆ. ಪುಟ್ಟಕ್ಕನ ಮಕ್ಕಳು ಮುಕ್ತಾಯದ ಕುರಿತು ಅರೂರ್ ಜಗದೀಶ್ ಅವರನ್ನ ಸಂಪರ್ಕಿಸಿದಾಗ ಹೇಳಿದ್ದು ಹೀಗೆ: ಇದೇ ಫೆಬ್ರವರಿಯ ಕೊನೆಯ ವಾರದವರೆಗೂ ಪುಟ್ಟಕ್ಕನ ಮಕ್ಕಳು ಪ್ರಸಾರವಾಗಲಿದೆ ಎಂದರು. ಮುಂದೆ ಏನು ಎಂಬ ಅವರ ಮರು ಪ್ರಶ್ನೆಗೆ ಉತ್ತರ ಹೀಗಿತ್ತು: ಮುಂದಿನ ಹೆಜ್ಜೆ ಕಲರ್ಸ್ ಕನ್ನಡದತ್ತ. ಹೊಸ ಧಾರಾವಾಹಿ ಕುರಿತು ಚರ್ಚೆ ನಡೆಯುತ್ತಿದೆ. ಫೆಬ್ರವರಿಯಿಂದ ಆರಂಭವಾಗುವ ಚಾನ್ಸ್ ಇದೆ. ಟೈಟಲ್ ಬಗ್ಗೆ ಈಗಲೇ ಹೇಳಲ್ಲ, ಎಲ್ಲವೂ ಫೈನಲ್ ಆದ್ಮೇಲೆ ತಿಳಿಸುತ್ತೇನೆ ಎಂದು ಹೇಳಿದರು ನಿರ್ದೇಶಕ ಅರೂರ್ ಜಗದೀಶ್ ಅವರು. ಒಟ್ನಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಇನ್ನು ಕೆಲವೇ ದಿನಗಳು ಮೂಡಿಬರಲಿದ್ದು, ನಿಮ್ಮ ಪುಟ್ಟಕ್ಕನ ಕೊನೆ ಸಂಚಿಕೆಯನ್ನ ಕಣ್ತುಂಬಿಕೊಳ್ಳಿ. ಇನ್ನ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮುಕ್ತಾಯದ ಬಗ್ಗೆ ನೀವೇನ್ ಹೇಳ್ತೀರಾ ಹಾಗೂ ನಿಮ್ಮ ನೆಚ್ಚಿನ ಕನ್ನಡ ಧಾರಾವಾಹಿ ಯಾವುದು ಎಂದು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಸ್ಯಾಂಡಲ್ವುಡ್ನ ಅಪ್ಡೇಟ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.